ಹಲೋ ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಇವತ್ತು ಬೆಳಿಗ್ಗೆ ಬೆಳಗ್ಗೆನೆ ಸೂರ್ಯನ ಜೊತೆಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರಬೇಕು ಸೂರ್ಯ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಆ ಕಡೆ ಹಿಡಿದಿರೋದಕ್ಕೆ ಸ್ವಲ್ಪ ಕತ್ತಲು ಕಾಣಿಸ್ತಾಯಿದೆ. ತುಂಬಾ ಚೆನ್ನಾಗಿ ಬಿಸಿಲಿತ್ತು, ಹಾಗೆ ತುಂಬ ಚೆನ್ನಾಗಿತ್ತು ಇವತ್ತಿನ ವಾತಾವರಣ. ತುಂಬಾ ಖುಷಿಯಾಯಿತು ನನಗೆ. ಹಾಗಾಗಿ ನಾನು ಇವತ್ತು ಮೇಲೇ ಬಂದಿದ್ದೆ. ಸೂರ್ಯನ ನೋಡೋದೇ ನನ್ನ ಅಪರೂಪ. ಬಿಲ್ಡಿಂಗಲ್ಲಿ ಅಲ್ಲಿ ಬಿಲ್ಡಿಂಗ್ ನೆರಳುಗಳನ್ನೇ ಬರ್ತಾ ಇರುತ್ತೆ, ಹಾಗಾದರೆ ಸೂರ್ಯನೇ ಕಾಣಲ್ಲ. ಇವತ್ತು ಚೆನ್ನಾಗಿ ಬಿಸಿಲು ಬಂದಿತ್ತು, ಹಾಗಾಗಿ ಸ್ವಲ್ಪ ಗಾಳಿ ಕೂಡ ತುಂಬ ಚೆನ್ನಾಗಿತ್ತು. ಹಾಗಾಗಿ ಮೇಲೆ ಬಂದಿದ್ದೆ ವಿಡಿಯೋ ಮಾಡೋಣ ಅಂತ ಸ್ವಲ್ಪ. ಹಾಗೆ ಮೋಡ ಕೂಡ ಅಷ್ಟೇ ಎಷ್ಟು ನೀಲಿಯಾಗಿ ಎಷ್ಟು ಚೆನ್ನಾಗಿತ್ತು. ಮತ್ತು ಬೆಳಗಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಮತ್ತು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತುಂಬ ಅಂದರೆ ತುಂಬಾ ಖುಷಿಯಾಯಿತು ನನಗೆ ಮೇಲೆ ಬಂದಿದ್ದು. ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ಗಿಡದಲ್ಲಿ ದಾಳಿಂಬೆ ಹಣ್ಣು ಎಷ್ಟು ಆಗಿದೆ ಗೊತ್ತಾ? ದಾಳಿಂಬ್ರೆ ತುಂಬಾ ಆಗಿದೆ ದಾಳಿಂಬೆ ಹಣ್ಣು. ನನಗೆ ಗಿಡಗಳಂದರೆ ತುಂಬ ಇಷ್ಟ. ನೋಡಿದ್ರೆ ಎಲ್ಲ ಅಬ್ಸರ್ವ್ ಮಾಡಿ ನೋಡ್ತಾ ಇರ್ತೀನಿ. ತುಂಬಾ ಖುಷಿ ಆಗುತ್ತೆ ಈ ಥರ ಗಿಡದಲ್ಲೆಲ್ಲ ಹಣ್ಣು ಬಿಟ್ಟರೆ. ಅದು ಪಕ್ಕದವ್ರದ್ದು ಬಿಲ್ಡಿಂಗ್ದು, ನಮ್ಮದಲ್ಲ. ಮತ್ತು ಇಲ್ಲಿ ಸ್ಟೋರ್ ರೂಮ್ ಇದೆ ಮೇಲೇ ಟಾಪಲ್ಲಿ, ಅಲ್ಲಿನೇ ಎಲ್ಲ ವಸ್ತುಗಳು ಇಟ್ಕೊಂಡಿರೋದು. ಏನೇನು ಬೇಡ, ಚೇರು, ಎಕ್ಸ್ಟ್ರಾ ಚೇರ್ಗಳು, ಈ ಥರ ಬಾಕ್ಸು, ಮತ್ತು ಗಾದಿ ಅಂದರೆ ಹಾಸಿಗೆ, ಅವೆಲ್ಲ ಅಲ್ಲೇ ಇಡ್ತೀವಿ ಬೇಡ್ತಾ ಇರೋದನ್ನೆಲ್ಲ. ಕಾಯಿ ಕೂಡ ನಾನು ಇಲ್ಲೇ ತೊಗೊಂಬಂದು ಹಾಕಿದ್ದೀನಿ. ಬೇಕಾದಾಗ ಕಾಯಿನ ಕೆಳಗಡೆ ತೊಗೊಂಡೋಗಿ ಸುಲ್ಕೋತೀವಿ. ಇದನ್ನೆಲ್ಲ ಈ ರೂಮಲ್ಲಿ ನಾನು ಹಾಕಿ ಇಟ್ಟಿದ್ದೀನಿ. ಬೆಳಗಿನ ನನಗೆ ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಯಾಕಂದರೆ ನಾನು ಊರಲ್ಲಿದ್ದಾಗ ಈ ಥರ ಗಾಳಿ ಬಿಸಿಲು ಎಲ್ಲ ನೋಡಿದ್ದು, ಇಲ್ಲಿ ನೋಡೋದೇ ತುಂಬ ಅಪರೂಪ. ಯಾವಾಗಾದರೂ ಈ ಥರ ಸೂರ್ಯ ಕಾಣಿಸ್ಕೊತಾನೆ ಅಂದರೆ ನಾನು ಓಡಿ ಮೇಲೆ ಬಂದು ಫಸ್ಟು ಒಂದು ಹಾಫ್ ಆನ್ ಅವರಲ್ಲಿದ್ದು ಚೆನ್ನಾಗಿ ಅಲ್ಲೇ ಕೂತ್ಕೊಂಡು ಆಮೇಲೆ ಕೆಳಗಡೆ ಬರೋದು. ಇವಾಗ ಕೆಳಗೆ ಬಂದು ಈ ಹಾಲನ್ನ ಕಟ್ ಮಾಡಿ ಹಾಲು ಕಾಯಿಸೋಣ ಅಂತ ಇದ್ದೀನಿ. ಭಾಗ್ಯನಿಗೆ ಇನ್ನು ಸ್ಕೂಲು ರಜೆ ಇದೆ, ಹಾಗಾಗಿಬಿಟ್ಟು ಭಾಗ್ಯ 3 ದಿವಸ ರಜಾ ಭಾಗ್ಯನಿಗೆ. ಶನಿವಾರ ಹೋಗಿಲ್ಲ, ಮತ್ತು ಭಾನುವಾರ ಮತ್ತು ಸೋಮವಾರ ಕೂಡ ರಜೆ ಇದೆ. 3 ದಿವಸ ನನ್ನ ಜೊತೆಯಲ್ಲೇ ಇದ್ಲು. ಆದರೆ ಅವಳ ಜೊತೆಗೆ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ತುಂಬ ಗಜಿಬಿಜಿ ಅನ್ನಿಸ್ತಾ ಇದೆ ನನಗೆ ಇಬ್ಬರು ಮಾತಾಡೋದು. ಹಾಗಾಗಿಬಿಟ್ಟು ನಾನು ಇಷ್ಟೇ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಮತ್ತು ನಿಮಗೆಲ್ಲರಿಗೂ ನಾವಿಬ್ಬರೂ ಸೇರಿ ಮಾತಾಡೋದು ಚೆನ್ನಾಗಿರುತ್ತೆ ಅಂದರೆ ನಾನು ಆ ರೀತಿ ಮಾಡ್ತೀನಿ ವಿಡಿಯೋ. ನನಗೆ ಯಾಕೋ ಅದು ತುಂಬ ಗಜಿಬಿಜಿ ಅನ್ನಿಸ್ತು. ಹಾಗಾಗಿಬಿಟ್ಟು ನಾನು ಒಬ್ಬಳೇ ವಾಯ್ಸ್ ಅವ್ರು ಕೊಡೋಣ ವಿಡಿಯೋ ಮಾಡಿಬಿಟ್ಟು ಅಂತ ಅಂದ್ಕೊಂಡು ಈ ರೀತಿನ ಮಾಡ್ತಾಯಿದ್ದೀನಿ. ಹಾಗೆ ಮತ್ತು ಬಿಸಿನೀರನ್ನ ಕಾಯಿಸಿದ್ದೆ. ಬೆಳಿಗ್ಗೆ ಸ್ವಲ್ಪ ಬಿಸಿನೀರು ಕುಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ, ಹಾಗಾಗಿ ಬಿಸಿನೀರನ್ನ ಕಾಯಿಸಿದ್ದೆ ನನಗೆ ನಮ್ಮ ಮನೆಯವ್ರಿಗಿಬ್ರಿಗೂ. ಹಾಗೆ ಟೀ ಮಾಡೋಕ್ಕಿಟ್ಟಿದ್ದೀನಿ. ಬೆಳಗ್ಗೆ ಫಸ್ಟು ಟೀ ಕುಡ್ದಿಲ್ಲ ಅಂದರೆ ಆಗಲ್ಲ, ಹಾಗಾಗಿ ಫಸ್ಟು ಟೀ ಆಗಲೇಬೇಕು. ಬೆಳಗ್ಗೆ ಎದ್ದು ಕಸ ಗುಡಿಸಿ, ಅಂಗಳಕ್ಕೆ ನೀರು ಹಾಕಿ, ರಂಗೋಲಿ ಹಾಕಿ, ಸ್ನಾನ ಮಾಡ್ಕೊಂಡು ಬಂದು ಟೀನ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಮೆಂತ್ಯನ ನೆನೆಸಿಟ್ಟಿದ್ದೆ, ಬಾಗಿನ ತಲೆಗೆ ಹಚ್ಚಬೇಕು ಅಂತ. ಅದು ನೀರು ವೇಸ್ಟ್ ಮಾಡೋದು ಬೇಡ ಅಂತ ಆ ನೀರನ್ನ ಸ್ವಲ್ಪ ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಗೊತ್ತಿಲ್ಲ ನನಗೆ ಅದರಿಂದ ಏನು ಲಾಭ ಅಂತ, ಆದರೆ ಒಳ್ಳೆಯದು ಅಂತ ಹೇಳಿದ್ರು. ಕೈಕಾಲು ನೋವೆಲ್ಲ ಬರಲ್ಲ ಅಂತ ಹೇಳೋದು ಕೇಳಿದ್ದೀನಿ. ಹಾಗಾಗಿ ನನಗೆ ಸ್ವಲ್ಪ ಬೆನ್ನು ನೋವು ಮತ್ತು ಕಾಲು ನೋವು ತುಂಬಾ ಆಗ್ತಾಯಿದೆ. ನನಗೆ ಹುಷಾರು ಕೂಡ ಇಲ್ಲ. ನೀವು ನೋಡ್ತಿದ್ದಂಗೆ ಇವಾಗ ಕೇಳ್ತಿದ್ದಂಗೆ ನನ್ನ ಧ್ವನಿ ಕೂಡ ಚೇಂಜ್ ಆಗಿದೆ, ನೆಗಡಿ ಬಂದಿದೆ, ಹಾಗೆ ನನಗೆ ಹುಷಾರು ಕೂಡ ಇಲ್ಲ. ವಿಡಿಯೋ ಮಾಡೋಕ್ಕೂ ಆಗಲ್ಲ, ವಾಯ್ಸ್ ಓವರ್ ಕೊಡೋಕ್ಕೂ ಆಗಲ್ಲ ಅನ್ನೋ ಪರಿಸ್ಥಿತಿಲಿದೆ. ಆದರೆ ವಿಡಿಯೋ ಮಾಡೋದು ಬಿಟ್ಬಿಟ್ರೆ ನಾನು ಬಿಟ್ಟೇ ಬಿಡ್ತೀನಿ, ಮತ್ತೆ ಮಾಡೋಕ್ಕೆ ಹೋಗಲ್ಲ. ಹಾಗಾದರೆ ಸ್ವಲ್ಪ ಆದ್ರೂ ವಿಡಿಯೋ ಮಾಡೋಣ ಅಂತ ಇವತ್ತಿನ ಬೆಳಗಿನ ವಿಡಿಯೋ ಮಾತ್ರ ನಾನು ಮಾಡ್ತಾಯಿದ್ದೀನಿ. ನಾನು ಬಿಸಿನೀರಿಗೆ ಮೆಂತ್ಯ ನೀರನ್ನ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಆ ಥರ ಕುಡಿಬೇಕೋ ಕುಡಿಬಾರ್ದೋ ಗೊತ್ತಿಲ್ಲ, ಆದರೆ ಕುಡಿತಾ ಇದ್ದೀನಿ. ಗೊತ್ತಿದ್ದರೆ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಬಿಸಿನೀರಲ್ಲಿ ಹಾಕ್ಕೊಂಡು ಕುಡಿಬೇಕಾ ಕುಡಿಬಾರ್ದು ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಯಾಕಂದರೆ ಕಾಲು ನೋವು ಬೆನ್ನು ನೋವು ಜಾಸ್ತಿ ಇರೋದ್ರಿಂದ ಸೊಂಟ ನೋವೆಲ್ಲ ಬರ್ತಾಯಿದೆ, ಹಾಗಾಗಿಬಿಟ್ಟು ಅದನ್ನು ಕುಡಿತಾ ಇದ್ದೀನಿ. ಅದಾದಮೇಲೆ ಟೀ ಇಲ್ಲಿ ನೋಡ್ತಾ ಇರಬೇಕು, ಟೀ ಕೂಡ ರೆಡಿ ಆಯಿತು. ಸ್ವಲ್ಪ ಹೊತ್ತು ಅದು ನೀರು ಕುಡಿದ್ಮೇಲೆ ಒಂದು ಹಾಫ್ ಆನ್ ಅವರ್ ಹಾಗೆ ಬಿಡಬೇಕಂತ ನಾನು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಟೀನ ಸೋಸ್ತಾ ಇದ್ದೀನಿ. ಟೀ ಸೋಸ್ಕೊಂಡ್ಬಿಟ್ಟು ಹಾಲನ್ನ ಕಾಯ್ಸೋಕ್ಕಿಟ್ಟಿದ್ದೀನಿ. ಅಲ್ಲಿವರೆಗೂ ಟೀ ಕುಡಿದು ಅವಲಕ್ಕಿ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಮೊನ್ನೆನೇ ಅವಲಕ್ಕಿ ಮಾಡಿದ್ವಿ, ಅದೇ ಪದೇ ಪದೇ ಬೇಡ ಅಂತ ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಶಾವಿಗೆ ಉಪ್ಪಿಟ್ಟನ್ನ ಮಾಡ್ತೀನಿ. ಅದಕ್ಕೆ ತರಕಾರಿ ಎಲ್ಲ ಸ್ವಲ್ಪ ಭಾಗ್ಯನಿಗೆ ತೊಳೆದು ಕೊಡು ಅಂತ ಹೇಳಿದೆ, ಭಾಗ್ಯ ತೊಳೆದು ಕೊಡ್ತಾಳೆ. ನನಗೆ ಎದ್ದು ಓಡಾಡೋಕ್ಕೆ ಆಗ್ತಾಯಿಲ್ಲ, ಆ ರೀತಿ ಹುಷಾರಿಲ್ಲ. ಆದರೆ ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ಅಂದರೆ ಒಂದು ಕಡೆ ಕೂತ್ಕೊಂಡ್ಬಿಟ್ರೆ ಕೂತ್ಕೊಂಡ್ಬಿಡ್ಬೇಕು, ಎದ್ದೇಳೋಕ್ಕೆ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು ಇವಾಗ. ಹಾಗಾಗ್ಬಿಟ್ಟು ತುಂಬಾ ಬೇಜಾರಾಗ್ತಾಯಿತ್ತು. ತುಂಬ ಅಂದರೆ ತುಂಬಾ ಬೇಜಾರಾಗಿತ್ತು. ಯಾಕಂದರೆ ಹೆಣ್ಮಕ್ಳ ಜೀವನ ಹೆಂಗಂದ್ರೆ ಅದು ಹೇಳೋಕ್ಕಾಗಲ್ಲ ಅಂಥ ಕೆಟ್ಟ ಹೆಣ್ಮಕ್ಳ ಜೀವನನೇ ಒಂದು ಕೆಟ್ಟದೇ ಅಂತ ಅನಿಸುತ್ತೆ ನನಗಂತೂ. ಹೇಳ್ಕೊಂಡು ಹೋದರೆ ತುಂಬಾ ಇರುತ್ತೆ ಹೆಣ್ಮಕ್ಳ ಬಗ್ಗೆ. ಇವಾಗ ನಮಗೇನೇ ಕಷ್ಟ ಬಂದ್ರೂ ಯಾರ ಹತ್ರ ಹೇಳ್ಕೊಳ್ಳೋಕ್ಕೂ ಆಗಲ್ಲ ಹೆಣ್ಮಕ್ಳ ಪರಿಸ್ಥಿತಿ. ಗಂಡನ ಹತ್ರ ಹೇಳಿದ್ರೆ ಅವರು ಕೆಲಸ ಮಾಡಿ ಬಂದು ಅವ್ರದ್ದವ್ರಿಗೆ ಸಾಕು ಅನ್ನೋ ರೀತಿ ಇರುತ್ತೆ. ಅವರಿಗೆಲ್ಲ ನಾವು ಹೇಳೋಕ್ಕೋದ್ರೆ ಅವ್ರು ಏನು ಅಂದ್ಕೊತಾರೋ ಅಂತ, ಹೆತ್ತವ್ರ ಹತ್ರ ಹೇಳೋಕ್ಕೋದ್ರೆ ಹೆತ್ತವ್ರು ಏನಾದರೂ ಚಿಂತೆ ಮಾಡ್ತಾರಾ ಅಂತ, ಅಕ್ಕ ತಂಗಿಯರಿಗೆ ಏನಾದರೂ ಹೇಳ್ಕೋಬೇಕು ಅಂದರೆ ಅವ್ರ ಸಂಸಾರದಲ್ಲಿ ಅವ್ರಿಗೆ ಭಾರ ಆಗಿರುತ್ತೆ. ನಾವು ನಮ್ಮದು ಮತ್ತೆ ಅವ್ರ ಹತ್ರ ಹೆಂಗಪ್ಪ ಹೇಳ್ಕೊಳ್ಳೋದು ಅನಿಸುತ್ತೆ. ಇನ್ನು ಫ್ರೆಂಡ್ಸ್ ಇರ್ತಾರೆ, ಫ್ರೆಂಡ್ಸ್ ಹತ್ರ ಹೇಳ್ಕೋಬೇಕು. ಕೆಲವೊಬ್ಬರು ಫ್ರೆಂಡ್ಸ್ ಏನು ಮಾಡ್ತಾರೆ, ಕೇಳಿ ಅದಕ್ಕೆ ಏನು ಸೊಲ್ಯೂಷನ್ ಕೊಡ್ತಾರೆ, ಕೆಲವೊಬ್ಬರು ಅದನ್ನೇ ಆಡ್ಕೊಂಡು ನಗ್ತಾರೆ. ಅದು ಒಂಥರ ಟೆನ್ಷನ್ ಇರುತ್ತೆ. ಈ ಹೆಣ್ಮಕ್ಳ ಬಾಧೆ ಹೆಂಗಂದ್ರೆ ಯಾರ ಹತ್ರನೂ ಯಾವುದನ್ನು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಒಂದು ನರಕ ಜನ್ಮನೇ ಅಂತಲೇ ಹೇಳ್ಬೋದು ಹೆಣ್ಮಕ್ಳದ್ದು.
ತುಂಬಾ ಬೇಜಾರಾಯಿತು. ಆದರೆ ನನಗಾಗ್ತಾಯಿರೋ ನೋವನ್ನು ನನಗೆ ಯಾರ ಹತ್ರ ಹೇಳ್ಕೊಳ್ಳೋಕ್ಕೇ ಆಗ್ತಾಯಿಲ್ಲ, ಹೇಳ್ಕೋಬೇಕಂತ ನನಗೆ ಅನ್ನಿಸ್ತಾನೂ ಇಲ್ಲ. ಯಾಕಂದರೆ ನಾನು ಇಷ್ಟೊತ್ತಿಗೆ ಹೇಳ್ದಂಗೆ ನನಗೆ ಯಾರ ಹತ್ರ ಹೇಳಿದ್ರೆ ಏನು ಅಂದ್ಕೊಂಬಿಡ್ತಾರೆ ಅನ್ನೋದೇ ಒಂದು. ಹಾಗಾಗಿ ನಾನು ಯಾವ ನೋವನ್ನು ಯಾರ ಹತ್ರ ಹೇಳ್ಕೊಳ್ಳೋಕ್ಕೆ ಹೋಗಲ್ಲ. ಆದರೆ ಇವಾಗ ಬೇಜಾರಾಗಿದೆ ಅಂತ ಮಾತ್ರ ನಿಮ್ಮ ಹತ್ರ ಹೇಳಿದೆ. ಆದರೆ ಅದ್ರ ಕಾರಣ ಅದು ಏನು ಎತ್ತ ಅಂತ ಅದನ್ನೆಲ್ಲ ನನಗೆ ಹೇಳೋಕ್ಕಾಗಲ್ಲ. ಇಷ್ಟೊತ್ತು ನೀವು ನೋಡಿರ್ಬೋದು, ಭಾಗ್ಯನಿಗೆ ನನಗೆ ಅವಳು ತಲೆ ಮೇಲೆ ನೀರು ಹಾಕಿದ್ಲಂತ ಸುಮ್ಮನೆ ತಮಾಷೆಗೆ ನಾನು ಅವಳ ಹತ್ರ ಸ್ವಲ್ಪ ಹಂಗೆ ನಾವಿಬ್ಬರು ಮನೇಲಿದ್ದರೆ ಒಂಥರ ಚಿಕ್ಕ ಮಕ್ಳ ಥರ ನಾನು ಅವಳ ಜೊತೆ ಸೇರಿಬಿಟ್ಟು ಆ ಥರ ಕಿತ್ತಾಡಿಕೊಂಡು ಕೆಲಸಗಳು ಮಾಡಿಕೊಂಡು ಸ್ವಲ್ಪ ಆರಾಮಾಗಿ ಇರ್ತೀವಿ. ಯಾಕಂದರೆ ಅದು ಮಕ್ಕಳಾದ ಮೇಲೆ ತಾಯ್ದರಿಗೆ ಮಕ್ಕಳೇ ಎಲ್ಲ, ಕಷ್ಟ ಸುಖ ಏನೇ ಇದ್ದರೂ ಮಕ್ಕಳ ಜೊತೆಗೆ ಹಂಚ್ಕೋಬೇಕು. ಇವಾಗ ಶಾವಿಗೆ ಉಪ್ಪಿಟ್ಟು ಮಾಡೋಕ್ಕೆ ನಾನು ರೆಡಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡೆ, ಮತ್ತು ಮೆಣಸಿನ್ಕಾಯಿನೂ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಕಟ್ ಮಾಡಿಕೊಂಡು ಇವಾಗ ಶಾವಿಗೆ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ. ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ತರಕಾರಿ ಕಟ್ ಮಾಡ್ಕೊಂಡಿದ್ದಾದಮೇಲೆ, ತರಕಾರಿ ಅಂದರೆ ಏನಿಲ್ಲ, ಮೆಣಸಿನ್ಕಾಯಿ ಈರುಳ್ಳಿ ಮಾತ್ರ ಕಟ್ ಮಾಡ್ಕೊಂಡಿರೋದು. ಟೊಮೊಟೊ ಎಲ್ಲ ಹಾಕಲ್ಲ. ತರಕಾರಿ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಆದರೆ ನಾನು ಇವಾಗ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಹಾಗಾಗಿ ನಾನು ತರಕಾರಿ ಯಾವುದೂ ಹಾಕ್ತಾಯಿಲ್ಲ ಇಲ್ಲಿ, ಹಾಗೆ ಮಾಡ್ತಾಯಿದ್ದೀನಿ. ಶಾವಿಗೆ ನೋಡ್ತಾ ಇರ್ಬೋದು ನೀವು ಎಷ್ಟು ಉದ್ದ ಇದೆ ಈ ಶಾವಿಗೆ. ಇದು ಮನೆಯಲ್ಲೇ ಮಾಡಿಸಿರೋದು, ಗೋಧಿ ಕೊಟ್ಟು ಶಾವಿಗೆ ಮಾಡಿಸಿರೋದು. ಇದನ್ನು ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು. ನಮ್ಮ ಉತ್ತರ ಕರ್ನಾಟಕ ಕಡೆ ಅಂತೂ ಸ್ಪೆಷಲ್ಲು ಶಾವಿಗೆ ಉಪ್ಪಿಟ್ಟು ಅಂತಲೇ ಹೇಳ್ಬೋದು. ಈಗೆಲ್ಲ ಅಂಗಡಿಯಲ್ಲಿ ತೊಗೊಂಬಂದು ಮಾಡ್ತಾರೆ ಶಾವಿಗೆ ಉಪ್ಪಿಟ್ಟು, ಇದರಷ್ಟು ರುಚಿ ಬರಲ್ಲ ಅದು. ಈ ಶಾವಿಗೆ ಗೋಧಿ ಕೊಟ್ಟು ಬೀಸಿ ಮಾಡಿಸಿರುವಂಥ ಶಾವಿಗೆ ತುಂಬಾ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಶಾವಿಗೆನ ಕೆಂಪಗಾಗೋ ತನಕ ಹುರ್ಕೊಂಬಿಟ್ಟು ಮಾಡಿಬಿಟ್ರೆ ಉಪ್ಪಿಟ್ಟು, ನೀವು ಶಾವಿಗೆ ಉಪ್ಪಿಟ್ಟು ಮಾಡಿದ್ರೆ ಮನೆಯೆಲ್ಲ ಗಮ್ ಅನ್ನತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಶಾವಿಗೆ ಉಪ್ಪಿಟ್ಟು. ಇವಾಗೆಲ್ಲ ಮಾಡಿಸೋದು ಕಮ್ಮಿ, ಆದರೆ ಹಳ್ಳಿ ಕಡೆ ಎಲ್ಲ ಇನ್ನೂ ಮಾಡಿಸ್ತಾರೆ, ಆದರೆ ಸಿಟಿಯಲ್ಲೆಲ್ಲ ಮಾಡಿಸಲ್ಲ, ಪಾಕೆಟೇ ತೊಗೊಂಬರ್ತಾರೆ. ಆದರೆ ನಮ್ಮ ಅಕ್ಕನ ಮಾಡಿಕೊಟ್ಟು ಕಳಿಸಿದ್ದಾರೆ. ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ ಅದ್ರ ಬಗ್ಗೆ ಎಲ್ಲ, ಮತ್ತೆ ಮತ್ತೆ ಹೇಳ್ತಾಯಿದ್ರೆ ಅದು ಬೋರ್ ಆಗುತ್ತೆ, ಬೇಡ ಸಾಕು. ಇವಾಗ ನೀಟಾಗಿ ಹುರ್ಕೊಂಡೆ. ಅದು ಶಾವಿಗೆನ ಕೈಯಿಂದ ತೆಗಿಯೋಕೆ ಹೋದ್ನಲ್ವ, ಅದು ಸ್ಪೂನಿಂದ ಆ ಥರ ತೆಗೆಯುತ್ತೆ, ನಾನು ಅದರಲ್ಲೇ ಕೈ ಇಟ್ಬಿಟ್ಟೆ, ಕೈನೇ ಸುಟ್ಬಿಡ್ತು. ಇವಾಗ ನೋಡಿ ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜ ಮತ್ತು ಕಡಲೆಬೇಳೆ ಎಲ್ಲನೂ ಹಾಕ್ಕೊಂಡು ಅದನ್ನು ಜೀರಿಗೆ ಸಾಸಿವೆ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಜೀರಿಗೆ ಸಾಸಿವೆ ಮೆಣಸಿನ ಬೀಜನ ಹಾಕಿದ್ದೀನಿ ನಾನು ಅದರಲ್ಲಿ. ನನಗೆ ತುಂಬ ಇಷ್ಟ ಒಗ್ಗರಣೆಯಲ್ಲಿ ಜೀರಿಗೆ ಸಾಸಿವೆ ಜೊತೆಗೆ ಮೆಣಸಿನ ಬೀಜ ಹಾಕಿದ್ರೆ ತುಂಬಾ ಘಮ ಕೊಡುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ ಅದು.
ಇದನ್ನು ಉಪ್ಪಿಟ್ಟು ಮಾಡೋದು ಎಲ್ಲರಿಗೂ ಗೊತ್ತೇ ಇರುತ್ತೆ, ಆದರೆ ನಾನು ತೋರಿಸ್ತಾ ಇದ್ದೀನಿ. ಇಷ್ಟೇ ನಾನು ಹಾಕೋದು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಕಡಲೆ ಬೀಜ, ಕಡಲೆಬೇಳೆ, ಜೀರಿಗೆ, ಸಾಸಿವೆ ಒಗ್ಗರಣೆ ಮಾಡಿಕೊಂಡ್ರೆ ಮುಗೀತು. ಹಸಿ ಕರಿಬೇವು ಇದ್ದರೆ ಚೆನ್ನಾಗಿರುತ್ತೆ, ಆದರೆ ಕರಿಬೇವೇ ಇಲ್ಲ, ಹಸಿದಂತೆಲ್ಲ ಒಣಗಿದ್ದು ಕೂಡ ಇಲ್ಲ ಈ ಟೈಮಲ್ಲಿ. ಈಗ ಹಾಗೆ ಮಾಡ್ತಾಯಿದ್ದೀನಿ. ಶಾವಿಗೆ ಎಲ್ಲ ಹುರ್ಕೊಂಡು ಎತ್ತಿಟ್ಕೊಂಡಲ್ವ, ಇವಾಗ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಂಡಾದಮೇಲೆ ಅದಕ್ಕೆ ನೀರು ಹಾಕಿ ಬೇಯ್ಸೋಕೆ ಬಿಟ್ಬಿಟ್ರೆ ಉಪ್ಪಿಟ್ಟು ಸೂಪರಾಗಿ ರೆಡಿಯಾಗುತ್ತೆ. ಹಾಗೆ ಉಪ್ಪಿಟ್ಟಿಗೆ, ಶಾವಿಗೆ ಉಪ್ಪಿಟ್ಟು ಕೆಲವೊಬ್ಬರು ಮಸಾಲೆ ಎಲ್ಲ ಹಾಕ್ತಾರೆ, ಚೆನ್ನಾಗಿರಲ್ಲ ಮಸಾಲೆ ಎಲ್ಲ ಹಾಕಿದ್ರೆ. ಅದಷ್ಟೇ ಒಗ್ಗರಣೆ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅದು. ಇವತ್ತು ವಿಡಿಯೋನ ಮಾಡ್ತಾಯಿದ್ದಾಳೆ ಭಾಗ್ಯ. ಅದಕ್ಕೆ ಎಷ್ಟು ಬೇಕೋ ನೋಡಿ ಅಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಕುದಿಯೋಕ್ಕೆ ಬಿಟ್ಬಿಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಬಿಡೋಣ. ಉಪ್ಪು ಹಾಕ್ಕೊಂಬಿಟ್ಟು ಕುದಿಯೋಕ್ಕೆ ಬಿಟ್ಟರೆ ಅದ್ರ ಪಾಡಿಗೆ ಅದು ಕುದೀತಾ ಇರುತ್ತೆ. ಅದು ಕುದಿಯೋವರೆಗೂ ನಮ್ಮ ಮುಂದಿನ ಕೆಲಸನ ಮಾಡ್ಕೊಳ್ಳೋಣ. ನಾನು ನಿನ್ನೆ ವಿಡಿಯೋದಲ್ಲಿ ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಮೆಣಸಿನ್ಕಾಯಿ ಎಲ್ಲ ನಾನು ಒಣಗಾಕಿದ್ದೆ. ಎಷ್ಟೊಂದು ಮೆಣಸಿನ್ಕಾಯಿ ಇತ್ತು, ಎಲ್ಲ ಮೆಣಸಿನ್ಕಾಯಿನ ಬೂರ್ಸ್ ಬರುತ್ತೆ ಅಂತ ಒಣಗಿಸಿದ್ದೆ ಅಲ್ವ. ಒಣಗಿಸಿ ತೆಗೆಯೋ ಟೈಮಲ್ಲಿ ನೋಡಿ ಇಷ್ಟು ಬೀಜ ಸಿಕ್ಕಿದೆ. ಈ ಬೀಜ ಎಲ್ಲ ನೀಟಾಗಿ ಕ್ಲೀನಾಗಿ ಹಸಿರು ಮಾಡಿಕೊಂಡು, ಕಡ್ಡಿ ಎಲ್ಲ ಮುರಿದ್ಬಿಟ್ಟಿದೆ, ಅದು ಬಿದ್ದೋಗಿದೆ ಅದರಲ್ಲೇ ಹಿಂದಿನ ತುಂಬೆಲ್ಲ. ಈ ರೀತಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇದನ್ನು ಒಗ್ಗರಣೆಗೆ ಯೂಸ್ ಮಾಡ್ಕೊತೀನಿ ನಾನು. ಏನಾದರೂ ಮೆಣಸಿನ್ಕಾಯಲ್ಲಿ ಬೀಜ ಇದ್ದರೆ, ನಿಮಗೇನಾದರೂ ಈ ಥರ ಬೀಜ ಸಿಕ್ಕರೆ ಅವನ್ನ ವೇಸ್ಟ್ ಮಾಡಬೇಡಿ. ಒಗ್ಗರಣೆಗೆ ಈ ಥರ ಯೂಸ್ ಮಾಡ್ಕೊಳ್ಳಿ. ಸಾಸಿವೆ, ಜೀರಿಗೆ ಬೀಜನ ಎಲ್ಲ ಒಂದು ಸತಿ ಮಿಕ್ಸ್ ಮಾಡಿ ಇಟ್ಕೊಂಬಿಡಿ. ಮತ್ತು ಹಾಗೆ ಅದರಲ್ಲಿ ಜೀರಿಗೆ ಸಾಸಿವೆ ನಿಮಗೆ ಹುಳ ಆಗ್ತಾಯಿರತ್ತೆ. ಸಾಸಿವೆಯಲ್ಲಿ ಜೀರಿಗೆಯಲ್ಲಿ ಬೇಗ ಆಗುತ್ತೆ, ಸಾಸಿವೆಯಲ್ಲಿ ಅಷ್ಟು ಬೇಗ ಆಗೋಲ್ಲ. ಈ ಥರ ಮೆಣಸಿನ ಬೀಜ ಸೇರಿಸಿಟ್ಕೊಂಡ್ರೆ ಎಷ್ಟು ದಿವಸ ಇಟ್ಕೊಂಡ್ರೆ ಹಾಳಾಗಲ್ಲ. ಮತ್ತು ಈ ಕಾಳೆಲ್ಲ ಇರುತ್ತಲ್ಲ, ಹೆಸ್ರು ಕಾಳು, ಅಲಸಂದಿ ಕಾಳು, ಮೆಟ್ಗಿ ಕಾಳು, ಈ ಥರ ಕಾಳುಗಳಿರ್ತಾವಲ್ಲ, ಅದರಲ್ಲಿ ಮೆಣಸಿನ ಬೀಜನ ಸೇರಿಸಿಟ್ರೆ ಅದರಲ್ಲಿ ಕೂಡ ಹುಳ ಆಗಲ್ಲ. ಆ ಥರ ಮಾಡಿ. ಏನಾದರೂ ಜಾಸ್ತಿ ಇದ್ದಾಗ ಹುಳ ಆಗುತ್ತೆ ಅಂತ ಅನ್ನೋ ಥರ ಇದ್ದರೆ ಆವಾಗ ಅದ್ರ ಜೊತೆಗೆ ಮೆಣಸಿನ ಬೀಜನ ಮಿಕ್ಸ್ ಮಾಡ್ಕೊಂಬಿಟ್ರೆ ಯಾವುದಕ್ಕೂ ಹುಳನೇ ಆಗಲ್ಲ, ಯಾವುದು ಹುಳನೂ ಆಗಲ್ಲ ಅದರಲ್ಲಿ. ನೋಡಿ ಉಪ್ಪಿಟ್ಟು ರೆಡಿ ಆಗ್ತಾಯಿದೆ. ಈ ಉಪ್ಪಿಟ್ಟು ಮಾಡಿ ತಿಂದ ಮೇಲೆ ಮುಂದಿನ ಕೆಲಸ ಏನಂತ ಗೊತ್ತಿಲ್ಲ, ವಿಡಿಯೋ ಮಾಡೋಕ್ಕಾಗುತ್ತಾ ಇಲ್ಲ ಅಂತ. ಇವಾಗ ನಾನು ಮಲ್ಕೊಂಬಿಟ್ರೆ ನಮ್ಮ ಮನೆಯಲ್ಲಿ ಅಡುಗೆ ಮಾಡೋರು ಯಾರೂ ಇಲ್ಲ. ಭಾಗ್ಯ ಮಾಡ್ತಾಳೆ, ಆದರೆ ಅವಳಿಗೆ ಅಷ್ಟೊಂದು ಇದು ಆಗಲ್ಲ ಅಂದ್ಕೊಂಡು ನನಗೆ ಸಮಾಧಾನ ಆಗಲ್ಲ, ಅವಳು ಏನು ಮಾಡ್ತಾಳೋ ಏನು ಬಿಡ್ತಾಳೋ ಅನ್ನೋ ಥರ ಆಗುತ್ತೆ. ಹಾಗಾಗಿ ಬೇಗ ಬೇಗ ಅದು ನಾಷ್ಟ ಒಂದು ಮಾಡಿ ಮುಗಿಸ್ಕೊಂಬಿಡೋಣ ಅಂತ. ನಿನ್ನೆ ಎಲ್ಲ ಅವಳೇ ನನಗೆ ದೋಸೆ ಎಲ್ಲ ಮಾಡಿಕೊಟ್ಲು. ಇದು ಶಾವಿಗೆ ಉಪ್ಪಿಟ್ಟು ಮಾಡೋಕೆ ಅವಳಿಗೆ ಅಷ್ಟೊಂದು ಕಷ್ಟ ಅನಿಸುತ್ತಲ್ವ, ಇದೆಲ್ಲ ಮಾಡ್ಕೋಬೇಕು, ಹುರ್ಕೋಬೇಕು ನೀಟಾಗಿ, ಅದೆಲ್ಲ ಆಗಲ್ಲ ಅವಳಿಗೆ ಅಂತ ಮಾಡಿಕೊಂಡೆ. ಏನು ಇದು ತಿಂದುಬಿಟ್ಟು ಬಟ್ಟೆ ಹೊಲಿಯೋಕ್ಕಿದೆ, ಆದರೆ ಬಟ್ಟೆ ಹೊಲಿಯೋದಾ ಮಲ್ಕೊಳ್ಳೋದಾ ಒಂದು ಗೊತ್ತಾಗ್ತಾಯಿಲ್ಲ. ಯಾಕಂದರೆ ಕುತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಬನ್ನಿ ಎಲ್ಲರೂ ನಾಷ್ಟ ಮಾಡೋಣ.
ಭಾಗ್ಯಗೆ ಮಾತಾಡೋಕ್ಕೆ ಬಿಟ್ಟಿಲ್ಲ, ಹಾಯ್ ಹೇಳ್ತಾ ಇದ್ದಾಳೆ ಖುಷಿಯಲ್ಲಿ ನಿಮ್ಮ ಜೊತೆಗೆ. ಒಂದು ಉಪ್ಪಿಟ್ಟು ಜೊತೆಗೆ ಹಪ್ಪಳ ಬೇಕು ಅಂತ ಹೇಳಿದ್ಲು, ಹಪ್ಪಳನ ಅವಳೇ ರೆಡಿ ಮಾಡಿಕೊಂಡ್ಲು ಭಾಗ್ಯನೇ. ಬನ್ನಿ, ಮತ್ತೆ ಕರಿತಾ ಇದ್ದೀನಿ, ಎಲ್ಲರೂ ನಾಷ್ಟ ಮಾಡೋಣ. ನಾಷ್ಟ ಮಾಡೋದಾದಮೇಲೆ ಸ್ವಲ್ಪ ಮಧ್ಯಾಹ್ನ ರೆಸ್ಟ್ ಮಾಡಿದೆ. ಸಾಯಂಕಾಲ ಟೈಮ್ ಇದು. ಸಾಯಂಕಾಲ ಟೀ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಟೀ ಬೇಡ ಅಂತ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಹಾಲು ಕಾಯಿಸ್ತಾ ಇದ್ದೆ. ಬರೀ ಹಾಲು ಕಾಯಿಸಿದ್ರೆ ಹೇಗೆ ಅಂದ್ಕೊಂಡು ಸ್ವಲ್ಪ ನೆಗಡಿ ಬೇರೆ ಆಗಿದ್ದೆಲ್ಲ, ಸ್ವಲ್ಪ ಶುಂಠಿ ಮತ್ತು ಅರಿಶಿನ ಹಾಕ್ಕೊಂಡು ಕುಡಿಯೋಣ ಅಂತ ಅಲ್ಲಿ ಅರಿಶಿನ ಮತ್ತು ಶುಂಠಿ ಹಾಕಿ ಹಾಲು ಕಾಯಿಸೋಕ್ಕಿಟ್ಟೆ. ಭಾಗ್ಯ ನೋಡ್ತಾ ಇರಬೇಕು, ಹೋಮ್ವರ್ಕ್ ಮಾಡ್ತಾಯಿದ್ದಾಳೆ. ಇದು ಪ್ರಾಜೆಕ್ಟ್ ಅಂತ, ಇದು ಅವ್ರ ಬಗ್ಗೆ ಎಲ್ಲ ಬರ್ಕೊಂಡು ಹೋಗಬೇಕು ಅಂತ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ, ಹೋಮ್ವರ್ಕ್ ಮಾಡ್ತಾಯಿದ್ದಾಳೆ ಭಾಗ್ಯ. ಇಲ್ಲಿ ನಾನು ದೇವಸ್ಥಾನಕ್ಕೆ ಹೋಗಿದ್ರು ಇವರು, ಗಣೇಶನ ಕೂರಿಸಿದ್ರಲ್ವ, ಅಲ್ಲಿ ಗಣೇಶ ಹತ್ರ ಹೋಗಿದ್ದರು. ಅಲ್ಲಿ ಪ್ರಸಾದ ಕೊಟ್ಟಿದ್ರಂತೆ, ತೊಗೊಂಬಂದಿದ್ದಾರೆ. ಮತ್ತು ನಾನು ಮಧ್ಯಾಹ್ನ ಊಟಕ್ಕೆ ಬರೀ ವೈಟ್ ರೈಸು ಮತ್ತು ಈ ಕೈಗುಜ್ಜು ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ತಿನ್ನೋಕ್ಕಂತೂ ಬಾಯಿಗೆ ರುಚಿ ಬಂತು. ನೆಗಡಿ ಬಂದಿರೋದ್ರಿಂದ ಏನು ತಿಂದರೂ ಬಾಯಿ ಸಪ್ಪೆ ಅನ್ನಿಸ್ತಾಯಿತ್ತು. ಅದನ್ನು ಮಾಡ್ಕೊಂಡು ತಿಂದಿದ್ದರಿಂದ ತುಂಬಾ ಚೆನ್ನಾಗಿತ್ತು. ಅದು ರೆಸಿಪಿ ಹಾಕಿದ್ದೀನಿ, ಯಾರು ನೋಡಿಲ್ಲ ಅಂದರೆ ಹೋಗಿ ನೋಡಿ. ನೋಡಿ, ಹಾಲು ರೆಡಿ ಆಯಿತು. ಇನ್ನು ಭಾಗ್ಯನಿಗೆ, ನನಗೆ, ಅವರ ಅಪ್ಪನಿಗೆ 3 ಜನಕ್ಕೆ ಹಾಲು ಸೋಸ್ತಾ ಇದ್ದೀನಿ. ಪ್ರತಿಯೊಂದು ಏನೇ ಮಾಡಿದ್ರು ಸಿದ್ಧಾರ್ಥ ನೆನಪಾಗ್ತಾನೆ ನನಗೆ, ಅವನೊಬ್ಬ ಮಿಸ್ ನಮಗೆ. Okay, thank you so much ಎಲ್ಲರಿಗೂ ಕೂಡ ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ನಮಸ್ಕಾರ.